ಕಾರ್ತೀಕ ಹುಣ್ಣಿಮೆ ಅಥವಾ ಗೌರಿ ಹುಣ್ಣಿಮೆ ಅನ್ನೋದು ಅತ್ಯಂತ ದೈವಿಕ ಕಾಂತಿ ಇರುವಂತಹ ಆಧ್ಯಾತ್ಮಿಕ ಜಾಗೃತಿ ಮತ್ತು ಬೆಳಕಿನ ವಿಜಯವನ್ನು ಸಂಕೇತಿಸುವಂತಹ ಪವಿತ್ರವಾದಂತಹ ಹುಣ್ಣಿಮೆ. ಕಾರ್ತಿಕ ಮಾಸದಲ್ಲಿ ಬರುವಂಥ ಈ ಹುಣ್ಣಿಮೆ ಇದೆಯಲ್ಲ, ಇದು ತುಂಬಾ ಶ್ರೇಷ್ಠವಾದಂಥ ಹುಣ್ಣಿಮೆ. ಸಮೃದ್ಧಿಯನ್ನು ಇದು ಆಕರ್ಷಿಸುತ್ತದೆ. ಈ ಒಂದು ಹುಣ್ಣಿಮೆ ಬರುವಂಥದ್ದು ತುಳಸಿ ಹಬ್ಬದ ನಂತರ. ಈ ಒಂದು ಹುಣ್ಣಿಮೆಯ ವಿಶೇಷ ಏನೆಂದರೆ, ಈ ದಿನ ಚಂದ್ರನು ವರ್ಷದ 12 ಹುಣ್ಣಿಮೆಗಳಿಗಿಂತ ಹೆಚ್ಚು ಪ್ರಕಾಶಮಾನವಾಗಿ ಗೋಚರಿಸುತ್ತಾನೆ. ಇದನ್ನು ಚಂದ್ರ ಜಯಂತಿ ಅಂತ ಕೂಡ ಕರೀತಾರೆ. ಅಷ್ಟೇ ಅಲ್ಲದೆ ಪೌರಾಣಿಕ ಹಿನ್ನೆಲೆ ಪ್ರಕಾರ ತ್ರಿಪುರ ಎಂಬ ರಾಕ್ಷಸನನ್ನು ಶಿವ ಸಂಹಾರ ಮಾಡ್ತಾನೆ. ಆಗ ದೇವತೆಗಳೆಲ್ಲ ಸೇರಿ ದೀಪವನ್ನು ಬೆಳಗಿಸಿ ಸಂಭ್ರಮಿಸುತ್ತಾರೆ. ಆ ಕಾರಣಕ್ಕಾಗಿಯೇ ಕಾರ್ತಿಕ ಹುಣ್ಣಿಮೆಗೆ ದೇವ ದೀಪಾವಳಿ ಅಥವಾ ತ್ರಿಪುರಿ ಹುಣ್ಣಿಮೆ ಎಂದು ಕೂಡ ಕರೀತಾರೆ. ಈಗ ಈ ಒಂದು ಪೌರ್ಣಿಮೆ ಅಥವಾ ಹುಣ್ಣಿಮೆಯ ಒಂದು ದಿನಾಂಕ ಮತ್ತು ಸಮಯ, ಶುಭ ಮುಹೂರ್ತ ಯಾವುದು ಅಂತ ನೋಡೋಣ. ನವೆಂಬರ್ 4, 2025ರಂದು ರಾತ್ರಿ 10:36ಕ್ಕೆ ಪ್ರಾರಂಭವಾಗುತ್ತೆ. ನಂತರ ಮಾರನೇ ದಿನ ನವೆಂಬರ್ 5, 2025ರಂದು ಸಂಜೆ 6:48ಕ್ಕೆ ಇದು ಕೊನೆಗೊಳ್ಳುತ್ತೆ. ಪೂಜೆ ಮಾಡುವಂಥ ಬ್ರಾಹ್ಮಿ ಮುಹೂರ್ತ ಬಂದು ಬೆಳಿಗ್ಗೆ ಅಂದರೆ ನವೆಂಬರ್ 5, 2025ರಂದು ಅಂದಾಜಿನ ಪ್ರಕಾರ ಬೆಳಿಗ್ಗೆ 4:52ರಿಂದ ಬೆಳಿಗ್ಗೆ 5:44ರವರೆಗೆ ಈ ಒಂದು ಶುಭ ಮುಹೂರ್ತ ಇರುತ್ತೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸಾಧ್ಯವಿಲ್ಲ ಅನ್ನೋರು 6:14ರಿಂದ 7:06ರವರೆಗೆ ನಾವು ಪೂಜೆ ಮಾಡ್ಕೊಬೋದು. ಅದನ್ನು ಬಿಟ್ಟರೆ 9:40ರಿಂದ 11:30ವರೆಗೂ ಪೂಜೆ ಮಾಡ್ಕೊಬೋದು. ಇನ್ನು ಕೆಲವರು ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆ ಮಾಡ್ತಾರೆ. ಈ ಒಂದು ಹುಣ್ಣಿಮೆ ಪೂಜೆ ಕೂಡ ಮಾಡ್ತಾರೆ. ಹಾಗೆ ತುಳಸಿ ಪೂಜೆ ಮಾಡ್ದಲೇ ಇರೋರು, ಅಂದರೆ ತುಳಸಿ ಹಬ್ಬದ ದಿನ ತುಳಸಿ ಪೂಜೆ ಮಾಡ್ದಲೇ ಇರೋರು ನಾಳೆ ಬರುವಂತಹ ಗೌರಿ ಹುಣ್ಣಿಮೆ ದಿನ ತುಳಸಿ ಪೂಜೆ ಮಾಡ್ಕೊಬೋದು. ಆ ಒಂದು ಸಮಯ ಬಂದು 5:53ರಿಂದ 6:17ರವರೆಗೆ ಇರುತ್ತೆ. ಇದರ ತುಳಸಿ ಪೂಜೆ ಜೊತೆಗೆ ಗೌರಿ ಹುಣ್ಣಿಮೆ ಪೂಜೆ ಕೂಡ ಆ ಒಂದು ಸಮಯದಲ್ಲಿ ಮಾಡಬಹುದಾಗಿದೆ. ಈ ಒಂದು ಹುಣ್ಣಿಮೆ ದಿನ ವಿಶೇಷವಾಗಿ ಯಾವ ಆರತಿಗಳನ್ನು ಮಾಡ್ಬೋದು, ಹಾಗೆ ಇದರ ಪೌರಾಣಿಕ ಹಿನ್ನೆಲೆ ಏನು ಎಂಬುದರ ಬಗ್ಗೆ ನಾನು ವಿವರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ.
ಈ ದಿನ ವಿಶೇಷವಾಗಿ ಸಂಪ್ರದಾಯದ ಪ್ರಕಾರ ದೇವಸ್ಥಾನಗಳಿಗೆ ತೆರಳಿ ದೇವರ ದರ್ಶನ ಮಾಡಿ ದೀಪಗಳನ್ನು ಹಚ್ಚಲಾಗುತ್ತದೆ. ಕೆಲವು ದೇವಾಲಯಗಳಲ್ಲಿ ದೀಪೋತ್ಸವವನ್ನು ಕೂಡ ಆಚರಿಸಲಾಗುತ್ತದೆ. ಈ ಒಂದು ಹುಣ್ಣಿಮೆಯ ದಿನ ಶಿವನ ದೇವಸ್ಥಾನಗಳಿಗೆ ತೆರಳಿ ಸಾಧ್ಯವಾದರೆ ಪಂಚಾಮೃತ ಅಭಿಷೇಕ ಮಾಡಿಸುವುದು, ದೇವರ ದರ್ಶನ ಮಾಡಿ ಬರುವುದು, ಹಾಗೆ ದೀಪಗಳನ್ನು ಬೆಳಗಿ ಹಾಗೆ ದೀಪಗಳನ್ನು ದಾನ ಮಾಡುವುದರಿಂದ ವಿಶೇಷ ಫಲಗಳನ್ನು ನಾವು ಪಡೆಯಬಹುದಾಗಿದೆ. ಇನ್ನು ಜಾತಕ ದೋಷ ಇರುವವರು ಕೂಡ ಈ ದಿನ ನದಿಗಳಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದರೆ ದೇವರ ಆಶೀರ್ವಾದ ದೊರೆಯಲಿದೆ. ಇದಕ್ಕೆ ಕಾರ್ತಿಕ ಸ್ನಾನ ಎಂದು ಕರೆಯಲಾಗುತ್ತೆ. ಈ ದಿನ ವಿಷ್ಣುವನ್ನು ಆರಾಧಿಸುವುದು ಹೆಚ್ಚಿನ ಪುಣ್ಯಫಲ ದೊರೆಯುತ್ತದೆ. ಏಕೆಂದರೆ ವಿಷ್ಣುವು ಈ ದಿನ ಮತ್ಸ್ಯಾವತಾರವನ್ನು ಧರಿಸಿದನು ಎಂದು ವಿಷ್ಣು ಪುರಾಣ ಹೇಳುತ್ತದೆ. ಆದ್ದರಿಂದ ವಿಷ್ಣು ದೇವರನ್ನು ಈ ದಿನ ನಾವು ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಜೊತೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧಿಸಬೇಕು. ಈ ರೀತಿ ಪೂಜೆ ಮಾಡುವುದರಿಂದ ಆರ್ಥಿಕ ಸಂಕಷ್ಟಗಳು ಕೂಡ ದೂರ ಆಗುತ್ತವೆ. ಈ ಒಂದು ಹುಣ್ಣಿಮೆಯ ದಿನದಂದು ಚಂದ್ರನನ್ನು ಕೂಡ ಪೂಜಿಸಬೇಕು. ಈ ದಿನ ಚಂದ್ರನನ್ನು ಪೂಜಿಸುವುದರಿಂದ ಶಾಂತಿ, ನೆಮ್ಮದಿ, ಸಮೃದ್ಧಿ ಕೂಡ ದೊರೆಯುತ್ತದೆ. ಈ ದಿನ ನಾನು ಮೊದಲೇ ತಿಳಿಸಿದಂತೆ ವಿಶೇಷವಾಗಿ ದೀಪಾರಾಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ವಿಶೇಷವಾಗಿ ಹಿಟ್ಟಿನಿಂದ ಮಾಡಿದಂಥ ದೀಪಗಳು ಅಥವಾ ಹೋಳಿಗೆ ಹೂರಣದಿಂದ ಮಾಡಿದಂಥ ದೀಪಗಳನ್ನು ದೇವರಿಗೆ ಬೆಳಗುವುದು ವಿಶೇಷವಾಗಿರುತ್ತದೆ. ಪೂಜೆಯ ವೇಳೆ 5, 9, 11 ಬೆಸ ಸಂಖ್ಯೆಯಲ್ಲಿ ದೀಪಗಳನ್ನು ನಾವು ಮಾಡಿಕೊಂಡು ತುಪ್ಪದ ದೀಪಗಳನ್ನು ದೇವರಿಗೆ ಬೆಳಗಬೇಕು. ಈ ಒಂದು ಹೂರಣ ಅಥವಾ ಹಿಟ್ಟಿನ ದೀಪಗಳನ್ನು ನಾವು ಎಸೆಯುವ ಬದಲು ಹಸುಗಳಿಗೆ ನಾವು ಇದನ್ನು ತಿನ್ನಿಸ್ಬೋದು. ಇನ್ನು ಕೆಲವು ಕಡೆ ಸಕ್ಕರೆ ಗೊಂಬೆಗಳಿಂದ ಆರತಿ ಮಾಡಿ ದೇವರಿಗೆ ಆರತಿ ಬೆಳಗ್ತಾರೆ. ಹೇಗೆ ಅಂತ ಅಂದರೆ, ಗೌರಿ ಹುಣ್ಣಿಮೆಯ ರಾತ್ರಿ ಸಕ್ಕರೆ ಗೊಂಬೆಗಳನ್ನು ಇಟ್ಟು ದೀಪಗಳ ಜೊತೆ ಆರತಿ ಬೆಳಗುವ ಒಂದು ಸಂಪ್ರದಾಯ ಇದೆ. ಅಂದರೆ ಒಂದು ತಟ್ಟೆಯಲ್ಲಿ ಸಕ್ಕರೆ ಗೊಂಬೆಗಳನ್ನು ಇಟ್ಕೊಂಡು ದೀಪಗಳನ್ನು ಇಟ್ಕೊಂಡು, ಬೇಕಾದ್ರೆ ಮಣ್ಣಿನ ದೀಪಗಳನ್ನು ಕೂಡ ಇಡ್ಬೋದು, ಇಟ್ಟು ದೇವರಿಗೆ ಆರತಿ ಬೆಳಗ್ತಾರೆ. ಇದು ಕೂಡ ಒಂದು ಆಚರಣೆಯಾಗಿದೆ. ಇನ್ನೊಂದು ದೀಪ ಆರಾಧನೆ ಅಂದರೆ 365 ಬತ್ತಿಗಳನ್ನು ಇಟ್ಕೊಂಡು ದೇವರಿಗೆ ದೀಪ ಬೆಳಗೋದು ಒಂದು ಕೂಡ ಆಚರಣೆಯಾಗಿದೆ. ಈ ಒಂದು ಹುಣ್ಣಿಮೆ ದಿನ ಈ ರೀತಿ ಮಾಡೋದ್ರಿಂದ ಅನೇಕ ದೋಷಗಳು ಕೂಡ ನಿವಾರಣೆ ಆಗ್ತವೆ. ಅಷ್ಟೇ ಅಲ್ಲ, ಈ ಒಂದು ಕಾರ್ತಿಕ ಮಾಸದಲ್ಲಿ ಅಥವಾ ಈ ಒಂದು ಹುಣ್ಣಿಮೆ ದಿನ 365 ಬತ್ತಿಗಳ ದೀಪಾರಾಧನೆ ಮಾಡೋದು ಉದ್ದೇಶ, ದೇವರ ಹರಕೆ ಏನಾದರೂ ನಾವು ಮರ್ತೋಗಿದ್ರೆ, ಅಪ್ಪಿತಪ್ಪಿ ಗೊತ್ತಿಲ್ದಲೆ ಅಥವಾ ಏನಾದರೂ ಮಾತು ಕೊಟ್ಟು ಅದನ್ನೇನಾದರೂ ನಾವು ನೆರವೇರಿಸಲು ಆಗದೇ ಇದ್ದರೆ ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಅದು ಕೂಡ ನಿವಾರಣೆ ಆಗುತ್ತೆ.
ಹಾಗೆ ಈ ಒಂದು ಕಾರ್ತಿಕ ಹುಣ್ಣಿಮೆ ದಿನ ನಾವು ತುಳಸಿ ಪೂಜೆ ಕೂಡ ಮಾಡ್ಬೋದು. ಅಂದರೆ ತುಳಸಿ ಹಬ್ಬದ ದಿನ ಯಾರಾದರೂ ಪೂಜೆ ಮಾಡೋಕ್ಕೆ ಆಗದಲೇ ಇದ್ದರೆ ಈ ಒಂದು ಹುಣ್ಣಿಮೆ ದಿನ ಕೂಡ ತುಳಸಿ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ತುಳಸಿ ಪೂಜೆ ಮಾಡುವಾಗ ಬೆಟ್ಟದ ನಲ್ಲಿಕಾಯಿ ಆರತಿಯನ್ನು ಕೂಡ ಬೆಳಗಬಹುದಾಗಿದೆ. ಈ ಒಂದು ಹುಣ್ಣಿಮೆ ದಿನ ತುಳಸಿ ಪೂಜೆ ಮಾಡೋದರ ಒಂದು ಹಿನ್ನೆಲೆ ಕಾರಣ ಹೊಂದಿದೆ. ಈ ಒಂದು ತುಳಸಿ ಕಾರ್ತಿಕ ದ್ವಾದಶಿಯಂದು ವಿಷ್ಣುವಿನ ಜೊತೆ ವಿವಾಹವಾಗಿ ತುಳಸಿ ದೇವಿ ಕಾರ್ತಿಕ ಮಾಸದ ಹುಣ್ಣಿಮೆಯಂದು ವೈಕುಂಠಕ್ಕೆ ತೆರಳುತ್ತಾಳೆ. ಆದ್ದರಿಂದ ಈ ಒಂದು ಕಾರ್ತಿಕ ಮಾಸದ ಹುಣ್ಣಿಮೆಯಂದು ತುಳಸಿ ಪೂಜೆ ಮಾಡುವುದು ಕೂಡ ತುಂಬಾ ಶ್ರೇಷ್ಠ ಎಂದು ಹೇಳಲಾಗುತ್ತೆ. ಈಗ ಪೂಜೆ ಮಾಡೋ ವಿಧಾನನ ನೋಡೋಣ ಬನ್ನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಅಂದರೆ ಗೋಮೂತ್ರದಿಂದ ಸ್ವಚ್ಛ ಮಾಡಿ ನಂತರ ಸ್ನಾನ ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸಬೇಕು. ಗಣೇಶನನ್ನು ಪ್ರಾರ್ಥಿಸಬೇಕು. ನಂತರ ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿಯನ್ನು ಪೂಜಿಸಬೇಕು. ಬಾಗಿಲನ್ನು ಸ್ವಚ್ಛಗೊಳಿಸಿದ ನಂತರ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮವನ್ನು ಇಟ್ಟು ನಂತರ ದೀಪಗಳನ್ನು ಹಚ್ಚಿಡಬೇಕು. ನೀರಿನ ಮೂಲದ ಸ್ಥಳದಲ್ಲಿಯೂ ಕೂಡ ದೀಪಗಳನ್ನು ಹಚ್ಚುವುದು ಒಳ್ಳೆಯದು. ನಂತರ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಕೂಡ ಈ ದಿನ ಕೇಳುವುದು ಒಳ್ಳೆಯದು. ಉಪವಾಸವನ್ನು ಕೂಡ ಈ ದಿನ ಆಚರಿಸಬಹುದು. ದೇವರ ಫೋಟೋ ಅಥವಾ ವಿಗ್ರಹಕ್ಕೆ ಅರಿಶಿನ, ಕುಂಕುಮ, ಚಂದನ ಹಾಗೆ ಹೂಗಳಿಂದ ಅಲಂಕರಿಸಬೇಕು. ದೇವರ ಮುಂದೆ ದೀಪ ಧೂಪಗಳನ್ನು ಬೆಳಗಿಸಿ ನೈವೇದ್ಯವನ್ನು ಇಟ್ಟು ದೇವರನ್ನು ಪ್ರಾರ್ಥನೆ ಮಾಡಬೇಕು. ಭಕ್ತಿಯಿಂದ ಮಂತ್ರ, ಭಜನೆ, ಕೀರ್ತನೆಗಳನ್ನು ಆಡುತ್ತಾ ದೇವರ ಸ್ಮರಣೆಯನ್ನು ಮಾಡಬೇಕು. ಹಾಗೆ ವಿಷ್ಣುವಿಗೆ ನಾವು ತುಳಸಿ ಎಲೆಗಳನ್ನು, ಹಳದಿ ಬಣ್ಣದ ಹೂಗಳನ್ನು, ಸಿಹಿ ತಿಂಡಿಯನ್ನು ಅರ್ಪಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ, ಶ್ರೀ ವಿಷ್ಣು ಸಹಸ್ರನಾಮ ಮತ್ತು ಓಂ ನಮಃ ಶಿವಾಯ ಮಂತ್ರಗಳನ್ನು ಪಠಿಸುವುದು ತುಂಬಾ ಶ್ರೇಷ್ಠಕರ. ಶಿವನಿಗಾಗಿ ನೀರು, ಬಿಲ್ವಪತ್ರೆ ಹಾಗೂ ದೀಪವನ್ನು ಅರ್ಪಿಸಬಹುದು. ಇನ್ನು ಪೂಜೆಯ ಕೊನೆಯಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿದಂಥ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಿ ದೇವರ ಪ್ರಸಾದವನ್ನು ಎಲ್ಲರಿಗೂ ವಿತರಿಸಿ ನಾವು ಕೂಡ ದೇವರ ಪ್ರಸಾದವನ್ನು ತೆಗೆದುಕೊಳ್ಳಬೇಕು. ಬಂದಂಥ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಬಾಗಿಣವನ್ನು ಕೊಟ್ಟು ಕಳಿಸುವುದು ಒಳ್ಳೆಯದು. ಈ ದಿನ ವಸ್ತ್ರದಾನ, ಆಹಾರ ದಾನ ಮಾಡುವುದು ತುಂಬಾ ಶ್ರೇಷ್ಠಕರ. ಅದರಲ್ಲೂ ಬಡವರಿಗೆ ಮತ್ತು ಗೋಶಾಲೆಗಳಿಗೆ ಹೋಗಿ ಅಲ್ಲಿ ಗೋವುಗಳಿಗೆ ಆಹಾರ ನೀಡುವುದು ಮತ್ತು ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರ, ನೀರನ್ನು ಒದಗಿಸುವುದು ತುಂಬಾ ಶುಭಕರವಾಗಿರುತ್ತದೆ. ಸಂಜೆ ವೇಳೆಯೂ ಕೂಡ ದೀಪಗಳನ್ನು ಬೆಳಗಿಸಿ ಆರತಿಗಳನ್ನು ಮಾಡಬೇಕು.
ದೀಪಾವಳಿಯಂತೆ ಮನೆ ಮತ್ತು ಅಂಗಳವನ್ನು ದೀಪಗಳಿಂದ ಅಲಂಕರಿಸುವುದು ಈ ದಿನದಂದು ಬಹಳ ಶುಭವಾಗಿರುತ್ತದೆ. ಈ ಕಾರ್ತಿಕ ಹುಣ್ಣಿಮೆಯು ದೀಪಗಳ ಬೆಳಕಿನಂತೆ ಅಂಧಕಾರವನ್ನು ಹೋಗಲಾಡಿಸಿ ಶಾಂತಿ, ನೆಮ್ಮದಿ, ಅಭಿವೃದ್ಧಿ ಹಾಗೆ ಜ್ಞಾನವನ್ನು ಕರುಣಿಸುವಂತಹ ಪವಿತ್ರ ಹುಣ್ಣಿಮೆಯಾಗಿದೆ. ದೇವರಿಗೆ ಈ ಒಂದು ಹುಣ್ಣಿಮೆಯ ದಿನ ದೀಪಗಳನ್ನು ಬೆಳಗಿಸಿ ದೇವರ ಸ್ಮರಣೆಯನ್ನು ಮಾಡಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.